Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Time ಬಂದು ಇವಾಗ ಕರೆಕ್ಟ್ 12 ಗಂಟೆ ಆಗೈತೆ ನೋಡ್ರಿ. ನಾನು ನಮ್ಮ ಹಸ್ಬೆಂಡ್ ಅವರು ಚಿನ್ನನ್ ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಚಿನ್ನು ಸ್ಕೂಲ್ ಬಿಡೋ ಟೈಮ್ ಆಗೈತಿ. ಬಟ್ ನಾವು ಮುಂಚೆ ಏನಂದ್ರೆ ಡಿಮಾರ್ಟ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಹಬ್ಬದ ಶಾಪಿಂಗ್ ಮಾಡೋಕೆ. ಬಟ್ ನಾವು ಆ ಕಡೆ ಹೋದಾಗ ಈ ಕಡೆ ಮನೆ ಕಡೆ ನಮ್ಮ ಚಿನ್ನು ಬಂದಂದ್ರೆ ಮೊದಲು ಅವ್ನಿಗೆ ಹೇಳಿದ್ರೆ ನಡೀತಿತ್ತು. ಬಟ್ ನಾವು ಹೇಳಿರಲಿಲ್ಲ. ಹಾಗಾಗಿ ಮತ್ತು ಅವ ಎಲ್ಲಿ ಹೋದ್ರೇನೋ ಅಂದ್ಕೊಂಡು ಇದು ಮಾಡ್ತಾನಂಥೇಳಿ ಕರ್ಕೊಂಡು ಡಿಮಾರ್ಟ್ಗೆ ಹೋದ್ರೆ ಆಯ್ತು ಅಂಥೇಳಿ ಬಂದೇವಿ. ಸೊ ಭಾಳ ಟೈಮ್ ಹಿಡೀತು ನೋಡಿರಿ ಸ್ಕೂಲಿಂದ ಹೊರಗೆ ಬರೋಕೆ 1 ಅವರ್ ಟೈಮ್ ಬೇಕಾಯ್ತು. ಸೊ ಅಲ್ಲೇ ಕೂತ್ಕೊಂಡ್ವಿ, ಬಿಸಿಲು ಬೇರೆ ಭಾಳ ಇತ್ತು. ಸೊ ಅಲ್ಲಿಂದ ನಮ್ಮ ಚಿನ್ನನ ಕರ್ಕೊಂಡು ಡಿಮಾರ್ಟ್ಗೆ ಬಂದೇವಿ. ಈಗ ಫುಲ್ಲು ಗರ್ದಿ ಐತೆ ನೋಡಿರಿ ಡಿಮಾರ್ಟ. ಯಾಕಂದ್ರೆ ಸಂಕ್ರಾಂತಿ ಹಬ್ಬದ ಶಾಪಿಂಗ್ ಮಾಡೋಕೆ ಫುಲ್ಲು ಗರ್ದಿ. ಅದ್ರಾಗೂ ಸ್ಯಾಟರ್ಡೆ ಅಂದ್ಕೂಡ್ಲೆ ಸ್ಯಾಟರ್ಡೆ ಸಂಡೇ ಫುಲ್ ರಶ್ ಇರ್ತೈತಿ ಡಿಮಾರ್ಟ್. 1:30ಗೆ ಡಿಮಾರ್ಟ್ ಒಳಗೆ ಹೋಗಿದ್ವಿ ನೋಡ್ರಿ ನಾವು. ಸೊ ಹೊರಗೆ ಬರೋದ್ರೊಳಗೆ ಟೈಮ್ 3 ಗಂಟೆ ಆಗೈತಿ, ಭಾಳ ಲೇಟ್ ಆಯ್ತಾ. ಒಳಗೆ ಹೋದ್ರೆ ಟೈಮ್ ಹೋಗಿದ್ದನ ಗೊತ್ತಾಗಂಗಿಲ್ಲ. ಸೊ ನಮ್ಗೆ ಭಾಳ ಅಂದ್ರೆ ಭಾಳ ಹಶುವಾಗಿತ್ತು ನೋಡ್ರಿ. ಮನೆಗೆ ಹೋಗಿ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಅನ್ನೋ ಹಂಗಾಗಿತ್ತು. ಅಂದ್ರೆ ಭಾಳ 3 ಗಂಟೆ ಅಂದ್ಕೂಡ್ಲೆ ಫುಲ್ ಹಶುವಾದಾಗ ಡೈರೆಕ್ಟ್ ಊಟ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಹಾಗಾಗಿ ಇಲ್ಲೇ ಹೋಗ್ಬೇಕಾದ್ರೆ ತಡ್ಕೊಳಕ್ಕಾಗವತ್ತು, ಜ್ಯೂಸ್ ಆದರೂ ಕುಡ್ಕೊಂಡು ಹೋಗೋಣ ಅಂತೇಳಿ ಜ್ಯೂಸ್ ಅಂಗಡಿ ಕಡೆ ತರ್ಬಿದ್ವಿ ಗಾಡಿ. ಸೊ ಕೂತ್ವಿ, ಒಂದು ಆರೆಂಜ್ ಮತ್ತು ಒಂದು ಪೈನಾಪಲ್ ಜ್ಯೂಸ್ ತೊಗೊಂಡ್ವಿ. ಸೊ ಎರಡು ಸೇಮ್ ಫ್ಲೇವರ್ ಅನ್ಸಾಕತ್ತಿತ್ತು, ಯಾಕಂದ್ರೆ ಒಂದೇ ಇದ್ರೊಳಗೆ ಮಾಡಿರ್ತಾರೆ ನೋಡ್ರಿ, ಹಾಗಾಗಿ ಫ್ಲೇವರ್ ಗೊತ್ತಾಗ್ವತ್ತಾಗಿತ್ತು. ಗಾಡಿ ಹತ್ತಿ ಇನ್ನು ಮನೆಗೆ ಹೋಗ್ಬೇಕು ಅನ್ನೋದ್ರೊಳಗೆ ಇಲ್ಲಿ ಎರಡು ಒಂಟೆಗಳು ಕಾಣಿಸಿದ್ವು ನೋಡ್ರಿ. ಹಾಗಾಗಿ ಅಲ್ಲೇ ನಿಂತೀವಿ. ನೋಡ್ಬೋದಾ ಎರಡು ಒಂಟೆಗಳು ಎಷ್ಟು ಚಂದ ಬರಾಕತ್ತಾವ. ನಂಗೆ ಇವನ್ ನೋಡಿದ ಕೂಡಲೇ ಅಂದ್ರೆ ಫುಲ್ ಖುಷಿಯಾಗಿ ಹಳೇದು ಅಂದ್ರೆ ಚೈಲ್ಡ್ಹುಡ್ ನೆನಪು ಬಂತು ನೋಡ್ರಿ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ನಾವು ಸಣ್ಣಾಗಿದ್ದಾಗ ಆಟಾಡಕ್ಕೆ ಹೋಗ್ತಿದ್ವಿ, ಅಲ್ಲಿ ಒಂಟೆಗಳನ್ನ ಆನೆಗಳನ್ನ ಕರ್ಕೊಂಡು ಬರ್ತಿರು ನೋಡ್ರಿ. ಒಂದು ರೌಂಡ್ ಹೊಡಿಬೇಕಂದ್ರೆ ಒಂದು 10 ರೂಪಾಯಿನ 5 ರೂಪಾಯಿ ತೊಗೋತಿದ್ರು. ಸೊ ನಾನು ಕೂಡ ಕೂತು ಹೋಗಿರುವಂಥ ನೆನಪು. ಸೊ ಅದು ನೆನಪಾಗಿ ಹಂಗೆ ನಿಂತು ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಳಕತ್ತೆ ನೋಡ್ರಿ, ಎಷ್ಟು ಚಂದ ಹೊಂಟಾವ. ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋಗಿದ್ರು. ಸೊ ಅವ್ರಿಗೆ ರೊಟ್ಟಿ ತೊಗೊಂಬರಕ್ಕೆ ಹೇಳಿದ್ನಿ ನಾನು. ಡಿಮಾರ್ಟ್ ಒಳಗಂತೂ ಸಂತಿ ತೊಗೊಂಡು ಬಂದಿದ್ವಿ. ಸೊ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಆಮೇಲೆ ರೊಟ್ಟಿ ಅದು ಕೆಲವೊಂದು ಐಟಮ್ಸ್ ಬೇಕಾಗಿತ್ತು, ಅದಕ್ಕೆ ಬರೋ ಮುಂದೆ ತೊಗೊಂಬ ಅಂದಿದ್ನಿ. ಅವರು ಡೈರೆಕ್ಟ್ ಅಂಗಡಿಗೆ ಬಂದಿದ್ರು. ಇಲ್ಲಿ ನೋಡ್ಬೋದಾ ಎಷ್ಟು ರಶ್ ಐತಿ. ಈ ಅಂಗಡಿ ಸ್ಪೆಷಲ್ ಏನಂದ್ರೆ ಇದು ರೆಗ್ಯುಲರ್ ಆಗಿ ಓಪನ್ ಮಾಡಂಗಿಲ್ಲ ನೋಡ್ರಿ. ದೀಪಾವಳಿ, ದಸರಾ, ಆಮೇಲೆ ಈ ಥರ ಸಂಕ್ರಾಂತಿ ಹಬ್ಬ, ಹಬ್ಬದ ಟೈಮ್ದಾಗ ಅಷ್ಟೇ ಓಪನ್ ಮಾಡಿರ್ತಾರೆ. ಸಂಕ್ರಾಂತಿ ಒಳಗಂತೂ ಫುಲ್ ರಶ್ ಇರ್ತೈತಿ, ಫುಲ್ಲು ದುಡ್ಡೇ ದುಡ್ಡು ಅಂತಲೇ ಹೇಳ್ಬೋದು. ಏನು ಕೈಯಾಗಿನ ಬುಕ್ಕ?
ಡೈರಿ ಕೊಟ್ರು ಅಂತ ಹಂಗೆ ಬರ್ತಿರ್ತಾವೆ. ಏನು ಮಾಡಲಿ ಅವ್ನು ಮತ್ತೆ ತೊಗೊಂಬರ್ತೀನಿ. ಕ್ಯಾಲೆಂಡರ್ ಒಬ್ಬ, ಡೈರಿ ಒಬ್ಬ, ಹಂಗೆ ಕೊಡ್ತಿರ್ತಾರೆ, ಮತ್ತೆ ಬಿಟ್ಟು ಬರಲಿ.
ಮೊನ್ನೆ ಎರಡು ತಂದಿತ್ಲ ಕ್ಯಾಲೆಂಡರ್.
ಪೇಪರ್ದು ಹೋಳ್ಗಿನ ಬೇಡ ಅಂದ್ಲು ಆಂಟಿ.
ಯಾಕ?
ಹೋಳ್ಗೆ ಚಲೋ ಇಲ್ಲಪ್ಪಿ, ಮತ್ತು ನಾ ಕೊಡ್ತಾನೆ ಹೋಗಿ, ಚಲೋ ಅದಾವ ಅಂತ.
ಹೌದಾ? ಅಂಗಡಿದವ್ರನ್ನ ಹಂಗೆ ಹೇಳ್ತಾರ?
ಅಂಡ್ ಪರಿಚಯದಾರ ಅವ್ರು.
ಪರಿಚಯದಾರನ?
ಒಟ್ಟ.
ಇವೇನಿದ್ದು ಚಾಕ್ಲೇಟ್ಸಾ ಏನಂತಾರೆ?
ಎಳ್ಳದು.
ಎಳ್ಳಿನ ಚಾಕ್ಲೇಟ್ಸ್ ಏನೋ ಅಂತಾರೆ ನೋಡಿ ಇವಕ್ಕೆ. ಚಂದ ಅನಿಸ್ತಾವೆ ಇವು. ಪ್ಲೇಟ್ ಒಳಗೆ ಹಾಕಿ ಕೊಡಕ್ಕೆ ಚಲೋ ಅನಿಸ್ತದೆ ಒಂದೊಂದು ಇಟ್ಟು. ಉಪ್ಪಿನಕಾಯಿ ಇದು, ಗುರೇಳ್ ಹಿಂಡಿ. ರೊಟ್ಟಿ ಮಾಡಂಗಿಲ್ಲಲ್ಲ, ಅದಕ್ಕೆ. ಮನ್ಯಾಗ ರೊಟ್ಟಿ ಮಾಡೋದೇನ, ತೊಗೊಂಡು ಬರೋದೇನ, ಎರಡು ಒಂದಲ್ಲ.
ಮನ್ಯಾಗ ತ್ರಾಸ ಭಾಳ, ತೊಗೊಂಬರೋದು ಚಲೋ.
ಸಂಕ್ರಾಂತಿ ಹಬ್ಬಕ್ಕೆ ನಾನೇನು ಒಂದು ವಾರ ಮುಂಚೆನೇ ಎಲ್ಲ ಚಟ್ನಿ ಗಿಟ್ನಿ ಎಲ್ಲ ಮಾಡಿ ಇಟ್ಕೊಳಂಗಿಲ್ಲ ನೋಡಿರಿ. ನಾಳೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಂದ್ರೆ ಇವತ್ತು ಏನಾದರೂ ಡಿಫಿಕಲ್ಟ್ ಇರುವಂಥದ್ದಷ್ಟೇ ಮಾಡ್ತೇನೆ. ಇವತ್ತು ನಾನು ಮಾದಲಿ ಅಷ್ಟೇ ಮಾಡ್ಕೋತೇನೆ. ಶೇಂಗಾ ಪುಟಾಣಿ ಡಿಮಾರ್ಟಿಂದ ತಂದಿದ್ದೀವಲ್ಲ, ಅವನಷ್ಟು ತೆಗೆದು ಇಟ್ಕೊಳತ್ತೇನೆ ಹುರಿದಿಡ್ಬೇಕಂಥೇಳಿ. ಯಾಕ, ಏನು ಮಾಡತ್ತೀನಿ ಇಲ್ಲಿ? ಹ್ಞೂ, ಹೇಳಿ, ಏನು ಮಾಡಕೊಂತೀನಿ ಇಲ್ಲಿ? ಕೆಳಗಡೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಕ್ರಾಂತಿ ಹಬ್ಬ ನೋಡ್ರಿ. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ಬರ್ರಿ, ಇವತ್ತಿನ ಸಂಕ್ರಾಂತಿ ಹಬ್ಬದ ವಿಶೇಷ, ಆಮೇಲೆ ಇವತ್ತಿನ ದಿನ ಯಾವ ಥರ ಹೋಗ್ತದ, ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ನೋಡ್ಕೊಂಡು ಬರೋಣ ಅಂತ. ಈಗ ಫಸ್ಟಿಗೆ ಹೊರಗೆ ಬಂದ ನಾನು ನೀರದು ಹಾಕಿ ರಂಗೋಲಿ ತೆಗ್ಯಾತೆ ನೋಡ್ರಿ. ಮತ್ತು ಬಾಜು ಎರಡು ನಮ್ಮ ಗಾಡಿಗಳಿದ್ವು, ಧೂಳು ಭಾಳ ಇದ್ವು, ಅದಕ್ಕೂ ಎಲ್ಲ ನೀರು ಹಾಕಿ ತೊಳೆದ್ನಿ. ಸೊ ಈಗ ಕಲರ್ ಫಿಲ್ ಮಾಡಕತ್ತೇನ. ಮ್ಯಾಗಿಂದ ನಮ್ಮ ಹಸ್ಬೆಂಡ್ ಅವರು ಸ್ವಲ್ಪ ಶೂಟ್ ಮಾಡ್ಕೊಂಡ್ರು ನೋಡ್ರಿ. ರಂಗೋಲಿ ಎಷ್ಟು ಚೆಂದಾಗೈತಿ, ನಂಗಂತೂ ಭಾಳ ಲೈಕ್ ಆಯ್ತು. ಹಬ್ಬ ಅಂದ ಕೂಡಲೇ ಸಂಕ್ರಾಂತಿ ಹಬ್ಬದ ವಿಶೇಷ ರಂಗೋಲಿ ತೆಗ್ತೇನೆ. ಹ್ಯಾಪಿ ಸಂಕ್ರಾಂತಿ ಅಂತ ಕೂಡ ಬರ್ದೇನೆ. ಸೊ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಜಸ್ಟ್ ಇವಾಗ ಪಾತ್ರೆ ಎಲ್ಲ ತಿಕ್ಕಿದ್ನಿ ನೋಡ್ರಿ. ಸಿಂಕು ಕ್ಲೀನ್ ಮಾಡಿದೇನ, ಕಟ್ಟಿ ಎಲ್ಲ ಒರೆಸ್ಕೊಂಡೇನ ನೋಡ್ಬೋದು. ಆಮೇಲೆ ಹಾಲು ಸ್ವಲ್ಪ ಉಕ್ಕಿದ್ವು, ಹಾಲು ಕಾಯಿಸಿದ್ನಿ. ಆಮೇಲೆ ಇಲ್ಲಿ ಕೆಲಸ ಸ್ಟಾರ್ಟ್ ಆಗೈತಿ ನೋಡ್ಬೋದು, ಎಲ್ಲ ಕ್ಲೀನ್ ಆಗೈತಿ. ಆಮೇಲೆ ನಿನ್ನೆ ರಾತ್ರಿ ನಾನು ಮಾದಲಿ ಮಾಡಿದ್ದೆ ನೋಡಿರಿ. ಸೊ ಫುಲ್ ಭಾಳ ಮಾಡಿದ್ದೇನೆ ನೋಡ್ಬೋದು. ಸೊ ಉಳ್ಕಿದ್ದೆಲ್ಲ ಈಗ ಮಾಡೋಕ್ಕೆ ರೆಡಿ ಇದು ಮಾಡ್ತೇನೆ. ಈಗ ಅಂಗಡಿಗೆ ಹೋಗಿದ್ದಾರೆ ನೋಡ್ರಿ ಚಿನ್ನು ಮತ್ತು ಅವ್ರ ಪಪ್ಪ. ಸೊ ಪುಳಿಯೋಗರೆ ಮತ್ತೇನು ಹಾಲು ಮೊಸರು ತಂದಾರ. ಮೊಸರು ಈಗ ಇದನ್ನು ಮೊಸರನ್ನ ಮಾಡಾಕ ಬೇಕಾ, ಪುಳಿಯೋಗರೆ ನಾಷ್ಟಾಕ್ಕೆ ರೆಡಿ ಮಾಡಾಕ. ಹಾಲು ಅದಾವ, ಆದ್ರೆ ಇನ್ನೊಂದು ಎಕ್ಸ್ಟ್ರಾ ಪ್ಯಾಕೆಟ್ ತರಿಸಿದ್ದೇನೆ, ಆಮೇಲೆ ಬೇಕಾಗ್ತೈತೆ ಅಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಚಿನ್ನನ ಪುಟಾಣಿ ಇಲ್ಲಿ ಚಟ್ನಿ ಮಾಡ್ಬೇಕಂತ.
ಮಮ್ಮ, ಏನು ರೆಡಿ ಮಾಡಿ ನೋಡಿ ಅಂದಿದ್ದು.
ಹ್ಞೂ, ಭಾರಿ ಮಾಡಿದ್ದಿತ್ತು. ಪುಟಾಣಿ ಇಲ್ಲಿ ಇಟ್ಟಿದ್ದೇನೆ ನೋಡಿರ, ಪುಟಾಣಿ ಸಕ್ಕರೆ ಹಾಕೊಂಡು ಕೂತಾನ. ಏನು ಬೇಕು? ಕೆಳಗೆ ಇಳಿ ಆಶನು, ಇಳಿ ಕೆಳಗೆ.
ತಗೋ, ನೀನ ತಿನ್ನು, ನನಗಂತೂ ಬೇಡ.
ಏ, ಬ್ಯಾರೆದವ್ರಿಗೆ ಹಾಕಿ ಕೊಡುದಿಲ್ಲ ಸ್ವಲ್ಪ ಸ್ವಲ್ಪ.
ಮಗನ ಇದನ್ನು ಕೊಡ್ತಾರೋ. ಇಲ್ಲಿ ಅನ್ನ ಆಗತೈತಿ ನೋಡ್ರಿ, ಕುದಿಯಾತೈತಿ. ಆಮೇಲೆ ಈ ಕಡೆ ಬೇಳೆ ಸಾಂಬಾರು ಇಟ್ಟಿದ್ದೇನೆ. ಇಲ್ಲಿ ಕ್ಯಾರೆಟ್ ಎಲ್ಲ ತೊಳೆದು ಎಲ್ಲ ಮ್ಯಾಗಿಂದೆಲ್ಲ ತೆಗೆತೇನೆ. ಇದನ್ನೆಲ್ಲ ತುರಿಬೇಕು ಈಗ. ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತೇಳಿ ಕ್ಯಾರೆಟ್ ಎಲ್ಲ ತುರಿತೆ ನೋಡ್ರಿ. ಆಮೇಲೆ ಬದ್ನಿಕಾಯಿ ಹೆಂಚಿದೇನು. ಇಲ್ಲಿ ಮಡ್ಕೆ ಕಾಳು ನೆನೆ ಇಟ್ಟಿದ್ನಿ. ಸೊ ಅದು ಪಲ್ಯ ಮಾಡ್ಬೇಕು, ಬದ್ನಿಕಾಯಿ ಪಲ್ಯ ಮಾಡ್ಬೇಕು. ಈರುಳ್ಳಿ ಟೊಮೆಟೊ ಅದೆಲ್ಲ ಹೆಂಚಿದ್ದೇನೆ. ಆಮೇಲೆ ಕೊತ್ತಂಬರಿ. ನಿನ್ನೆ ರಾತ್ರಿ ನಾನು ಚಟ್ನಿ ಮಾಡ್ಬೇಕಂತ ಮಾಡಿದ್ದೆ ನೋಡ್ರಿ, ಯಾಕೋ ಸುಸ್ತು ಅನ್ಸಾಕತ್ತಿತ್ತು. ಸೊ ಹಂಗೆ ಶೇಂಗಾ ಅಟ್ಟ ಹುರಿದು ಇಟ್ಟು ಮಲ್ಕೊಂಡ್ಬಿಟ್ಟಿದ್ನಿ. ಸೊ ಈಗ ನಾನು ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಮಾಡ್ತೇನೆ. ಗುರೆಳ್ಳು ಹಿಂಡಿಯನ್ನು ಮಾಡಂಗಿಲ್ಲ, ಅದನ್ನ ರೆಡಿಮೇಡ್ ತಂದಿರ್ತೇವೆ. ಅಂದ್ರೆ ಹೆಂಗಂದ್ರೆ ಪ್ರತಿ ವರ್ಷ ಟೈಮ್ ಹೆಂಗೆ ಬರ್ತದೆ ಆ ಥರ ನೋಡ್ರಿ. ನಂಗೆ ಟೈಮ್ ಸಿಕ್ಕರೆ ಹಂಗೆ, ಇಲ್ಲ ಅಂತಂದ್ರೆ ಹಿಂಗೆ ಈ ಥರ ಮಾಡ್ತೇನೆ. ಸೊ ಚಟ್ನಿ ಅಂತೂ ಎಲ್ಲ ರೆಡಿ ಆಯ್ತಾ. ಇವಾಗ ಬದನೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ಗ್ರೇವಿ ರೆಡಿ ಆಗೈತೆ ನೋಡ್ರಿ. ಗ್ರೇವಿನ ಎಷ್ಟು ಚಂದ ಅನ್ಸಾಕೈತಿ, ಪಲ್ಯ ಅಂತೂ ಯಾವಾಗ ತಿಂತೇನೋ ಹಿಂಗೆ ಅನ್ಸತೈತಿ. ಸೊ ಬರ್ರಿ, ಮತ್ತು ಏನೇನು ಪ್ರಿಪೇರ್ ಮಾಡ್ತೀನಿ ಎಲ್ಲ ಹೇಳ್ತೇನೆ, ತೋರಿಸ್ತೇನೆ. ಇದು ನೋಡಿರಿ, ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತೇಳಿ ಕ್ಯಾರೆಟ್ ತುರಿದಿದ್ನೆಲ್ಲ, ಅದನ್ನ ತುಪ್ಪ ಹಾಕಿ ಎಲ್ಲ ಹುರ್ಕೊಳಕತ್ತೇನೆ. ಇವು ನೋಡ್ರಿ ವಟಾಣಿ ಕಾಳು ಚಿನ್ನು ಮತ್ತು ಅವ್ರ ಪಪ್ಪ ಸುಲ್ದಿಟ್ಟಾರ. ತೊಳೆದ್ನೀಗ ಅವನ್ನ, ಯಾಕಂದ್ರೆ ಹೊಲ್ಸಾಗಿರ್ತಾವೆ. ಮತ್ತು ಇದ್ರೊಳಗೆ ಗ್ರೀನ್ ಕಲರ ಇವು ಹುಳುಗಳು ಇರ್ತಾವೆ ನೋಡ್ರಿ. ಒಂಥರ ಹೆಂಗೆ ಸೇಮ್ ಟು ಸೇಮ್ ಹುಳ ಗ್ರೀನ್ ಕಲರ್ನ ಇರ್ತಾವ, ಗೊತ್ತಾಗಂಗಿಲ್ಲ. ನೋಡಿಕೊಂಡು ಕ್ಲೀನ್ ಮಾಡಿ ಪಲ್ಯ ಮಾಡ್ಬೇಕು. ಬಟ್ ನಾ ಏನು ಪಲ್ಯ ಮಾಡಂಗಿಲ್ಲ, ಇದನ್ನು ಚಟ್ನಿ ಮಾಡ್ತೇನೆ. ಮಸ್ತಾಗಿರ್ತೈತೆ ಚಟ್ನಿ ಅಂತೂ. ಚಟ್ನಿ ಮಾಡಬೇಕಾದ್ರೆ ನಾನು ವಟಾಣಿ ಕಾಳು ಜೊತೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿರ್ತೇನೆ. ಮತ್ತು ಸಾಲ್ಟ್ ಹಾಕ್ಬೇಕು, ಆಮೇಲೆ ಜೀರಿಗೆ ಹಾಕ್ಬೇಕು. ಫ್ರೆಂಡ್ಸ, ಇವಾಗ ರೆಡಿ ಆಗಿದೆ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡೇನ. ನಮ್ಮ ಚಿನ್ನು ಎಳ್ಳು ಬೆಲ್ಲ ತಿನ್ನತ್ತ. ಏನು ತಿನ್ನತ್ತಿ ಚಿನ್ನು?
हमारे पास बहुत तेल है, बेगा हो रहा हमारे पास।
ಅದು ಸಣ್ಣ ಆಟ ಆಡೋ ನೋಡ್ರಿ.
ये ले। ये ले।
ನೋಡಿ.
ये ले, ये ले।
ಸಾಕು ಸಾಕು, ಇಟ್ಕೋ ಇಟ್ಕೋ ಇಟ್ಕೋ.
सब ले ले पूरा मेरा।
ಇಟ್ಕೋ.
बहुत है मेरा।
ತಗೋ ಇವನು ಇಟ್ಕೋ. ಸೊ ಇವಾಗ ರೆಡಿಯಾಗಿದೆ ನೋಡ್ರಿ. ಎಲ್ಲ ಕೆಲಸ ಅಂತೂ ಮುಗ್ದೈತಿ. ಸೊ ಏನೇನು ಅಡುಗೆ ಮಾಡಿದ್ದೇನೆ ಎಲ್ಲನೂ ಒಂದ್ಸರಿ ತೋರಿಸ್ತೇನೆ, ಬರ್ರಿ ನೋಡೋಣಂತ. ಇವರು ಇಬ್ಬರು <laughs> ರೆಡಿಯಾಗಿ ಕೂತಾರೆ ಇಲ್ಲಿ. ಟಿವಿ ಆಫ್ ಮಾಡ್ರಿ, ಹೋಗೋಣಂತ.
ಸುಂದ್ರಿನೂ ಕೂತಾನ.
ಹಾಂ.
ಸುಂದ್ರಿನೂ.
ಸುಂದ್ರಿ ಸುಂದ್ರಿ ಇಲ್ಲಿ ಇಲ್ಲಿ ಕೂತಾಳಾಕೆ ಬುಡಕ, ಕುರ್ಚಿ ಬುಡಕ.
ಪರ್ಮಿಷನ್ ಇಲ್ಲ ಆಕಿಗೆ.
ಅಕ್ಕಿ ಪ್ಲೇಸ್ ಅದು, ನಿಮ್ಮ ಪ್ಲೇಸ್ ಅದು. ಇದು ನೋಡ್ರಿ, ಸಜ್ಜಿ ರೊಟ್ಟಿ ಅಂಗಡಿ ಒಳಗೆ ತೊಗೊಂಡು ಬಂದಿರೋದು. ಆಮೇಲೆ ಪ್ಲೇಟ್ ತಂದೇವಿ. ಇದು ಬಟಾಣಿ ಕಾಳು ಚಟ್ನಿ, ಉಪ್ಪಿನಕಾಯಿ, ಗುರೆಳ್ಳು ಹಿಂಡಿ, ಇದು ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ. ಆ್ಯಕ್ಚುಲಿ ಇದು ತುಂಬಿತಲ್ಲ, ಹಾಗಾಗಿ ಇದ್ರೊಳಗೆ ಇಟ್ಟಿದ್ದೆ ನಾನು. ಆಮೇಲೆ ಇಲ್ಲಿ ನೋಡ್ಬೋದು ಎಳ್ಳು ಬೆಲ್ಲ ವೈಟ್ ಕಲರ್ದು. ಆಮೇಲೆ ಈ ಥರ ಇದೊಂಥರ ನಾಲ್ಕು ಟೈಪ್ಸು ಎಳ್ಳು ಬೆಲ್ಲ ತೊಗೊಂಡು ಬಂದಾರೆ. ಆಮೇಲೆ ಒಂದೊಂದು ಏನದು ಈರುಳ್ಳಿ ತಪ್ಪಲು ಇದನ್ನ ಐತಲ್ರಿ, ಒಂದೊಂದು ಇಟ್ಟು ಕೊಡ್ಬೇಕಂತ ಮಾಡಿದೆ ನಾನು ಮನೆ ಬಾಜುಕ್ನವ್ರಿಗೆ. ಆಮೇಲೆ ಇದಂತೂ ನಿಮ್ಗೆ ಹೇಳಿದೆನ, ಮಾದಲಿ ಮಾಡಿದೆನ. ಆಮೇಲೆ ಮೊಸರನ್ನ, ಬದ್ನಿಕಾಯಿ ಪಲ್ಯ, ಸಾಂಬಾರು, ಅನ್ನ. ಇದ್ರಾಗಿಂದ ಅನ್ನ ಸ್ವಲ್ಪ ಮೊಸರನ್ನ ಕರ್ಸಿದಾನ. ಆಮೇಲೆ ಕ್ಯಾರೆಟ್ ಹಲ್ವಾ, ಮಡ್ತಿ ಕಾಳು ಪಲ್ಯ.
ಆ್ಯಕ್ಚುಲಿ ನಂಗೆ ಅನಿಸ್ತದ ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಎಲ್ಲರ ಮನೆಯೊಳಗೂ ಇಷ್ಟೆಲ್ಲ ಐಟಮ್ಸ್ ಒಂದೇ ದಿನ ಮಾಡೋದಂಥೇಳಿ. ಬಾಕಿ ಟೈಮ್ದಾಗಂತೂ ಭಾಳ ಮಾಡಿದರೆ ಎರಡು ಥರ ಭಾಜಿ, ಮೊಸರನ್ನ, ಚಟ್ನಿ ಅದೆಲ್ಲ ಮಾಡ್ಕೋಬೋದು. ಉಳ್ದು ಇಷ್ಟೆಲ್ಲ ಐಟಮ್ಸ್ ಯಾರೂ ಮಾಡೋದಿಲ್ಲ. ಇಷ್ಟೆಲ್ಲ ಯಾರು ಮಾಡ್ತಾರೆ ಹೇಳ್ರಿ? ಡೈಲಿ ಡೈಲಿ ಇಷ್ಟು ಮಾಡ್ಕೊಂಡು ಕೂತ್ರೆ ಮುಗಿದ ಹೋಯ್ತು. ಸೊ ಪ್ಲೇಟ್ ಅಂತೂ ಸಖತ್ ಬ್ಯೂಟಿಫುಲ್ಲು ಮತ್ತು ಕಲರ್ಫುಲ್ಲಾಗಿ ಕಾಣತ್ತದ. ಸೊ ಬಾಯಾಗ ನೀರು ಬರತ್ತದ. ಪಟ ಪಟ ಪ್ಲೇಟ್ ಕೊಟ್ಟು ಬಂದು ನಾವು ಕೂಡ ಊಟ ಮಾಡೋಣಂತ. ಸೊ ಈಗ ನಾನು ಇಲ್ಲೇ ನಮ್ಮ ಮನೆ ಹತ್ರನ, ಈಗ ಹೊಸ ಮನೆ ಬಾಡಿಗೆ ಹಿಡ್ತಿದ್ವಲ್ಲ, ಸೊ ಇಲ್ಲೇ ನಂಗೆ ಅಷ್ಟೊಂದು ಪರಿಚಯ ಇಲ್ಲ, ಹಾಗಾಗಿ ಒಂದು ಎರಡು ಮನೆಗೆ ಅಷ್ಟೇ ಕೊಡ್ಬೇಕಂತ ಅನ್ಕೊಂಡೇನ. ಸೊ ಒಂದೆರಡು ಮನೆಗೆ ಪ್ಲೇಟ್ ಹಂಚಿ ಬಂದು ಊಟ ಮಾಡ್ಬೇಕು. ನಾವಂತೂ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಪ್ಲೇಸಿಗೆ ಹೋಗಿ ಊಟ ಮಾಡ್ಬೇಕು ಅನ್ಕೊಂಡೇವಿ. ಸೊ ಬರ್ರಿ, ಎಲ್ಲಂತ ತೋರಿಸ್ತೇನೆ. ಹಾಂ, ನೋಡ್ಬೋದ್ರಿ, ಇದು ನಮ್ಮ ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಏನಂದ್ರೆ ನಾವು ಎಲ್ಲೂ ಹೊರಗಡೆ ಹೊಂಟಿಲ್ಲಲ್ಲ, ಹಾಗಾಗಿ ನಮ್ಮ ಮನೆ ಮ್ಯಾಗನ ಟೆರೆಸ್ ಮ್ಯಾಗ ಚಾಪೆದು ಹಾಸ್ಕೊಂಡು ಇಲ್ಲೇ ಕುತ್ಕೊಂಡು ಎಲ್ಲನೂ ತೊಗೊಂಡು ಬಂದು ಊಟ ಮಾಡ್ಬೇಕು ಅನ್ಕೊಂಡಿದ್ವಿ. ನೋಡ್ಬೋದು, ಇಲ್ಲಿ ಸುತ್ತಮುತ್ತ ನೇಚರ್ ಐತಿ. ಸೊ ಅದನ್ನೆಲ್ಲ ವ್ಯೂ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತೀವಿ ಈಗ.
ಚಿನ್ನ, ಚಿನ್ನ, ಎಷ್ಟೆಷ್ಟು ಹಚ್ಚಿ ಮಾಡ್ಬೇಕು?
ಸ್ವಲ್ಪ ಸ್ವಲ್ಪ ಹಚ್ಚು, ಆಮೇಲೆ ಬೇಕಾದ್ರೆ ಹಚ್ಕೊಂಡ.
ಸುಂದ್ರಿ ಏನು ಮಾಡ್ತಾ ನೋಡಲ್ಲ.
ಸುಂದ್ರಿ, ಹೋಯ್.
ಮುದ್ದ್ಯಾಗೇನ ಹತ್ತಂಗಿನ ಬದ್ನಿಕಾಯಿ.
ಸ್ಟ್ರೈಕರ್ ಸಿಗುವಾತ.
ಪುಟ.
ಸ್ಟ್ರೈಕರ್.
ಆಯ್ತು, ಇಲ್ಲಿ ಬಾ ಪುಟ.
ಮನೆಯೊಳಗೆ ಕುತ್ಕೊಂಡು ಊಟ ಮಾಡಿದ್ರೆ ಇಷ್ಟು ಚೆನ್ನಾಗಿ ವ್ಯೂ ನೋಡೋಕೆ ಆಗ್ತಿರ್ಲಿಲ್ಲ ನೋಡ್ರಿ. ಸೊ ಮೇಲ್ಗಡೆ ಬಂದು ನಾವು ಚಾಪೆದು ಹಾಸ್ಕೊಂಡು ಈ ಥರ ನೇಚರ್ ನೋಡ್ಕೊಂಡು ಊಟ ಮಾಡಿದ್ರೆ ಮಸ್ತ್ ಅನಿಸ್ತೈತಿ. ಒಂಥರ ರೆಸಾರ್ಟ್ ಫೀಲ್ ಬರತೈತಿ.
ಚಟ್ನಿ ಹಚ್ಚಿನಿ. ವಟಾಣಿ ಕಾಳತ್ತಿದ್ದ, ನೀ ತಿನ್ನತ್ತಿದ್ಲ ವಟಾಣಿ ಕಾಳು.
ಏ, ಮೊಸರು ಐತೆ ಮಜಾ.
ಮಸ್ತ್ ಐತಿ.
ಸ್ವಲ್ಪ ಹಾಕ್ಬಿಡು.
ಸ್ವಲ್ಪ ಹಚ್ಚಿರ್ತಾನ, ನಿಂಗೆ ಟೇಸ್ಟ್ ಅನ್ಸುತ್ತಂದ್ರೆ ಮತ್ತೆ ಹಚ್ಕೊ. ಅದು ತೆಗಿಬೇಡದಪ್ಪ. ಸುಂದ್ರಿ, ನಿನ್ನ ಫುಡ್ ನೀ ತಿಂದಲ್ಲ?
ಹ್ಞೂ, ಮಲ್ಕೋ.
ಓಡಿಸ್ಬೇಡ ಚಿನ್ನು, ಸುಮ್ಮನಿರು. ಇಲ್ಲಿ ತಗೋ, ಆಕೆಲ್ಲಿ ಮ್ಯಾಲ ಹೊಂಟ ಓಡಿ.
ನೀನು ತೆರೆದು ಗೊತ್ತೈತೆ ಸುಂದ್ರಿ ನನಗೆ.
ಸುಂದ್ರಿ, ಬಾಯ್ಲೆ.
ಎಲ್ಲಿಗಿನ?
ಏ ಸುಂದ್ರಿ, ಬಾ, ಕೆಳಗೆ ಬಾ.
ಅವೇನ?
ಮುದ್ದೆ ನೋಡಿ ಕ್ಯಾಸ ಅಂಜಾತಾಳಕಿ ನೋಡ್ ಬಂದಳ.
ಆವಾಗಲೇ ಪ್ಲೇಟ್ ಕೊಟ್ಟು ಬಂದಿದ್ದೆ ನೋಡ್ರಿ. ಸೊ ನಾವು ಮೇಲೆ ಊಟ ಮಾಡತ್ತೀವಿ ಅಂತ ಗೊತ್ತಾಗಿ ಇಲ್ಲೇ ತಂದು ಕೊಟ್ಟು ಹೋಗಿದ್ದಾರೆ. ಸೊ ಅವ್ರ ಊಟ ಈ ಥರ ಐತಿ.
ಅಲ್ಲೆಲ್ಲ ವೇಸ್ಟ್ ಮಾಡ್ತಾನೆ.
ಚಿನ್ನು, ಏನಿದೆ?
ನಿಂಗೆ ಪ್ರಾಬ್ಲಮ್, ನಿಂಗೆ ಪ್ರಾಬ್ಲಮ್.
ಅಲ್ಲ, ಇದಾ ಕುತ್ಕೋ.
ವೇಸ್ಟ್ ಆಗೋಂಗಿಲ್ಲ ನಾ.
ಪೂರ್ತಿ ತಿನ್ಬೇಕಾ ಶಣ? ಯಾಕೆ?
ಬ್ಯಾಡ್, ನಂಗೆ ನೀರು ಅಲ್ಲೇ ಇಟ್ಕೋ, ನಂಗೆ ಮ್ಯಾಗ ನೀರು.
ಬಿಡ್ಲೇನು ಸಾಕ?
ಆಗಲೇ ಏನೋ ಅನ್ನತ್ತಿದ್ಲ ಅದು.
ಏ ಸಾಕು ಬಿಡು, ಮಸ್ತ್ ಐತಿ.
ನಾನು ಕ್ಯಾಮ್ರಾ ಹಿಡಿದ್ನಿ ಅಂದ್ರೆ ಹಿಂಗೆ ಮಾಡ್ತೀರಿ ನೋಡಿ ನೀವು ಇಬ್ಬರು.
ಸಾಕು ಬಿಡ ಈಗ.
ಕ್ಯಾಮ್ರಾ ಹಿಡ್ದಿರ್ಕಿಲ್ಲ ಅಂದ್ರೆ ಓವರ್ ಮಾಡ್ತಿರ್ತೀರಿ.
ಬಂದ್ ಮಾಡಿ, ಸಂಜೆ ಬರ್ತೇನೆ.
ಜಸ್ಟ್ ಊಟ ಮಾಡಿ ಕೂತೀವಿ ನೋಡ್ರಿ. ಎಲ್ಲ ತೆಗೆದಿಟ್ಟು ಬಂದೀವಿ ಬೊಗೋಣಿ ಅದು ಅಡ್ಗಿದ. ಸ್ವಲ್ಪ ಹಂಗೆ ಮಲ್ಕೋಬೇಕಂತೇಳಿ ಪಿಲ್ಲೋ ತಂದಿಟ್ಟಾರ ಎರಡು. ಆದ್ರೆ ಇಲ್ಲಿ ಬಂದು ಇಲ್ಲಿ ಕೂತ್
ಅಲ್ಲಿಡು, ಅಲ್ಲಿಡು.
ಓಕೆ.
ಇವ ಏನು ನೋಡತ್ತಾರಂತ ತೋರಿಸ್ತೇನೆ ನಿಮಗೆ. ಸುಂದ್ರಿ ಎಲ್ಲರೂ ಇಲ್ಲೇ ಅದೇವೆ ನಾವು.
ಹಿಂಗೆ ತೋರ್ಸ್ಲಾ? ಕ್ಯಾಮ್ರಾ ಕಡೆ ಮಾಡಿ ತೋರ್ಸ್.
ನಮ್ಮ ಸುಂದ್ರಿನೂ ಊಟ ಮಾಡಿಳು, ಈಗ ಮಲ್ಕೊಳತ್ತಾಳ ನೋಡ್ರಿ. ಕುಂತು ಕುಂತು ಮಕ್ಕೊಳತ್ತಾಳ. ಸ್ವಲ್ಪ ಸೌಂಡ್ ಕೇಳಿದ್ರೆ ಕಣ್ ತೆಗಿತಾಳೆ.
Roll number.
ಒಂದೊಂದು ಸುಂದ್ರೆ.
ಕುಂತಾಳಲ್ಲ, ಮತ್ತೇನು. ಮಸ್ತ್ ಆಡತೈತಿ. ಬುಗುರಿ ಆಡಕತ್ತಾನ ನೋಡ್ರಿ. ಕೈಯಾಗ ತಗೊಳತಿ ಚಿನ್ನ?
ಹಾ, ಕೈಯಾಗ ಹಪ್ಪ ಹಪ್ಪ ಮಾಡ್ತೀನಿ.
ಬರ್ತೈತಿ.
ಹಾ, ತರ್ಸ್ಲಿ?
ಹಾಂ, ಆಡಾಡ, ಜಲ್ದಿ ತಗೋಬೇಕ.
ಏ.
ಮತ್ತೇನು?
ಇಲ್ಲೇ ತಗೋತೀನಿ ನಾನು.
ತಲೆ ಬಡ್ಸೋತಿ.
ಅಲ್ಲಿ.
ತಲೆ ಬಡ್ಸೋತಿಲ್ಲ.
ಬರಂಗಿಲ್ಲ ಬಿಡಿ ಶಾನು, ಇನ್ನೊಂದು ಸ್ವಲ್ಪ ನೀ ದೊಡ್ಡ.
ಪಾಪ ಹಪ್ಪ ಮಾಡಲ್ಲ ಒಂದ್ಸತ. ನಾವು ಹಪ್ಪ ಮಾಡಲ್ಲ ಒಂದ್ಸತ.
ಇಲ್ಲೇ ನೇಬರ್ ಒಂದು ಹುಡುಗ ಐತೆ ನೋಡ್ರಿ, ನಮ್ಮ ಚಿನ್ನನ ಫ್ರೆಂಡ. ಅವ್ನು ಕರ್ಕೊಂಡು ಬಂದಾನ ಚಿನ್ನು. ಡ್ಯಾನ್ಸ್ ಮಾಡಕ್ಕೆ ಹಚ್ಚಿದಾನ ನೋಡ್ರಿ. ಡ್ಯಾನ್ಸ್ ಮಾಡತ್ತದ ಹುಡುಗ.
ಇವಾಗ ನಮ್ಮ ಚಿನ್ನು ಡ್ಯಾನ್ಸ್ ಮಾಡ್ತಾನಂತ ನೋಡ್ರಿ.
ಪಾಪ.
ಮೊನ್ನೆ ಗ್ಯಾದ್ರಿಂಗ್ ಒಳಗೆ ಡ್ಯಾನ್ಸ್ ಮಾಡಿತ್ತಲ್ಲ, ಅದು ನಿಮ್ಗೆ ಅಷ್ಟು ಕ್ಲಿಯರ್ ಗೊತ್ತಾಗಿಲ್ಲ.
ಪಾಪ
ಸೊ ಈಗ ತೋರಿಸ್ತೇನೆ ನೋಡ್ರಿ.
ಇನ್ ಲಾಸ್ಟ್ ಮಾಡಿ. ಈ ಮತ್ತೆ.
ಯಾವ್ದು ತುಟ್ಟಿಗೆ ಪೌಡ್ರ್ ಯಾಕೆ ಹಚ್ಕೊಂಡೆವು?
ಈಗ ಟೈಮ್ ಬಂದು 7:30 ಏನು 8 ಗಂಟೆ ಆಗೈತೆ ನೋಡ್ರಿ. ಸಂಕ್ರಾಂತಿ ಹಬ್ಬ ಅಂದ ಕೂಡಲೇ ನಾವು ಫಸ್ಟ್ ಏರಿಯಾ ಒಳಗೆ ಇದ್ದೀವಲ್ಲ, ಆ ಏರಿಯಾದಾಗಿನ ಹುಡುಗರು ಬಂದಾವ. ಅಂದ್ರೆ ನಮ್ಮ ಚಿನ್ನನ ಫ್ರೆಂಡ್ಸ, ಸಣ್ಣವ್ರ ದೊಡ್ಡವರೆಲ್ಲ. ಸೊ ಎಳ್ಳು ಬೆಲ್ಲ ಕೊಡಕ್ಕೆ ಬಂದಾವ. ನಾನು ಸ್ವಲ್ಪ ಕೆಲಸ ಮಾಡತ್ತಿದ್ನಿ, ನಮ್ಮ ಹಸ್ಬೆಂಡ್ ಅವರ ವಿಡಿಯೋ ಮಾಡತ್ತಿದ್ರು.
ಎಲ್ಲಿ ಬರ್ತಾನ ಈಗ?
ಹಾಗಾಗಿ ವಿಡಿಯೋ ಮಾಡೋದು ನೋಡಿ ನಾಚ್ಕೊಳಕತ್ತಿದ್ದವು.
ಏ ಮುದ್ದೆ, ಅಮ್ಮ ಬರ್ತಾವಂತ
ಸೊ ನಮ್ಮ ಚಿನ್ನನೂ ಈಗಲೂ ಹೋಗಿ ಅವ್ರ ಜೊತೆ ಆಟ ಆಡ್ತಿರ್ತಾನೆ, ಮತ್ತು ಆ ಹುಡುಗರನ್ನು ಬಂದು ಆಟ ಆಡ್ತಿರ್ತಾವೆ.
ಬಾ ಅಂತ ಹೇಳು. ಎಳ್ಳು ಬೆಲ್ಲ ಕೊಡಕ್ಕೆ.
ಸೊ ಹಾಗಾಗಿ ಬಾಂಡಿಂಗ್ ಇನ್ನೂ ಕೂಡ ಹಂಗೈತಿ.
ಎರಡು ಬಾಳ
ನಾನು ಕೊಡ್ತೀನಿ.
ನೀ ಯಾವಾಗ ಹೋಗಿ
ಮಾಡಿಲ್ಲ ಬಾಬಾ.
ಚಿನ್ನ, ಇವು ಅವೇನೇನ ಒಂದು ಟೈಪ್ ಇದ್ರದ್ದು ನೀನ ನಿಮ್ಮ ತಿಂದೆ ಆಮೇಲೆ.
ಎಲೆ.
ಎಲ್ಲ ಕೊಟ್ಟವ.
ಮಸ್ತ್ ಮಸ್ತ್ ಎಲ್ಲ ಕೊಡ್ಸಿದ್ವಿ, ಕೊಡ್ತಾನಂತೇಳಿ.
Colour colour.
ಕೊಟ್ಟಿಲ್ಲ,
ಕೊಟ್ಟು
ಕೊಟ್ಟಿಲ್ಲ ಅಣ್ಣ.
ಹೆಂಗೆ ತುಂಬಿರಂಗಲ್ಲ ಅಂತ ತೆಗ್ಯಾಕ ಬರ್ಬೇಕು. ಎಳ್ಳು ತಗೊಂಡು ಎಳ್ಳು ಬೆಲ್ಲ ಅಂತ. ಮಸ್ತ್ ಇದ್ದು ನೋಡವು.
ಅಜನ ನಿಂದ ಮತ್ತು ನಂದ ಸೇಮ್ ಆಯ್ತು ನೋಡಿ.
ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲ.
ನಂದು ಐತಿ. ನಂದು ಬ್ಯಾರೆ ಐತಿ.
ಅನ್ನ ಅವ ಇದ್ರಾಗ ಬಂದಿದ್ವಲ್ಲ, ಏನದು ಚಿಪ್ಸ್ ಅದಾವ.
ನಂದು ಅಲ್ಲ, ಬಟ್ರ್ ಬಟ್ರ್ ಬಟ್ರ್, ಹಾ, ಬಟ್ರ್ ಬಟ್ರ್.
ಈಗ ಬಂದದು ಆಂಬಲ್ ತೋಚಿನ, ನೀನು ಕೊಟ್ಟೆ ಇಲ್ಲ ನಾನು.
ಹಬ್ಬ ಹಬ್ಬ.
ತಗೋ. ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲ. ಕೈ ಎಲ್ಲ ಸ್ವಚ್ಛ ಮಾಡ್ಕೊ.
ಅಲ್ಲಿ
ಕೊಟ್ಟೆ ಇಲ್ಲ.
ಇದ್ರೊಳಗೆ ಇಲ್ಲಿ ಮಂದಿರ, ರಾಮ ಮಂದಿರ.
ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲ.
ಎಸ್, thank you. ಎಳ್ಳು ಬೇಳೆ ತೊಗೊಂಡು ಎಳ್ಳು ಬೇಳೆ.
ಹಂಗಾಯ್ತು ಟೈಪ್ ಬರ್.
ಕನ್ನಡದ ಗೋಟಿ
ಇವರಿಬ್ಬರ ಮಿಸ್ ಆಗಿದ್ರಲ್ಲ.
ಕನ್ನಡದ ಗೋಟಿ.
ಮತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಸಂಕ್ರಾಂತಿ ಹಬ್ಬದ ವಿಶೇಷ ವ್ಲಾಗ್ ಯಾವ ಥರ ಇತ್ತು ಅಂಥೇಳಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.